ವರ್ಷ 2025ರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ ದ್ವಾದಶ ರಾಶಿಗಳವರ ಭವಿಷ್ಯವನ್ನು ಹೇಳ್ತಕ್ಕಂತಹ ಮಾಲಿಕೆ ಇದು. ಈ ವಿಡಿಯೋದಲ್ಲಿ ನಾನು ಮಿಥುನ ರಾಶಿಯವರ ವರ್ಷ ಭವಿಷ್ಯವನ್ನು ಹೇಳ್ತಾ ಇದ್ದೀನಿ. ಮಿಥುನ ರಾಶಿಯವರಿಗೆ ಜನವರಿ ತಿಂಗಳು ಸ್ವಲ್ಪ ಬಂಪರೇ ಇದೆ. ಉದ್ಯೋಗದಲ್ಲಿ ತುಂಬ ಯಶಸ್ಸು ದೊರಕುತ್ತೆ ಇವರಿಗೆ. ಆರೋಗ್ಯ ಬಹಳ ಉತ್ತಮವಾಗಿರುತ್ತೆ. ಓದಿನ ಕಡೆ ಮಕ್ಕಳು ಹೆಚ್ಚು ಗಮನ ಕೊಟ್ಟರೆ ಅವರು ರ್ಯಾಂಕು ಇತ್ಯಾದಿ ಬರುವಂತಹ ಸಂದರ್ಭಗಳು ಇದ್ದಾವೆ. ಹಾಗೆ ಕೆಲಸ ಮಾಡುವ ಸಂದರ್ಭಗಳಲ್ಲಿ ಹೆಚ್ಚು ನೀವು ಜವಾಬ್ದಾರಿನ ತಗೊಂಡಿದ್ದೆ ಆದರೆ ಅದು ಉನ್ನತ ಮಟ್ಟಕ್ಕೆ ಏರ್ತೀರಾ. ನಿಮಗೆ ಬಡ್ತಿ ಇತ್ಯಾದಿ ಸಿಗುತ್ತೆ ಹಾಗೂ ಹಣಕಾಸಿನ ತೊಂದರೆ ನಿವಾರಣೆ ಆಗುತ್ತೆ. ಹೆಚ್ಚು ಸಂಬಳ ಬರುತ್ತೆ. ಹಣದ ಹರಿವು ನಾಲ್ಕಾರು ಕಡೆಯಿಂದ ಬರುತ್ತೆ. ಬಂಧು ಬಾಂಧವರಿಂದ ಸಹಕಾರ ಸಿಗುತ್ತೆ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಮಿಥುನ ರಾಶಿಯವರಿಗೆ ಜನವರಿ ತಿಂಗಳು ಅತ್ಯಂತ ಶುಭದಾಯಕವಾಗಿ ಸಾಬೀತಾಗ್ತಾ ಇದೆ. ಹಾಗೆ ಫೆಬ್ರವರಿ ತಿಂಗಳು ನೋಡಿದ್ರೆ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗುವಂತಹ ಸಂದರ್ಭಗಳು ಬರಬಹುದು, ಎಚ್ಚರ. ಆಹಾರ ಪಾನೀಯಗಳನ್ನು ತೆಗೆದುಕೊಳ್ಳುವಾಗ ಬಹಳ ಎಚ್ಚರಿಕೆಯಿಂದ ತಗೊಳ್ಬೇಕು. ಹೆಚ್ಚು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕು. ಸ್ವಲ್ಪ ಹಳಸಿದ್ದು ಪಳಸಿದ್ದು ಅಥವಾ ಹೊರಗಡೆಯಲ್ಲಿ ತಿಂತಕ್ಕಂಥದ್ದು ಇಂಥದ್ರಿಂದ ಅವಾಯ್ಡ್ ಮಾಡಬೇಕಾಗುತ್ತೆ. ಆರೋಗ್ಯದಲ್ಲಿ ಏರ್ಪೇರಾಗುವಂಥ ಹೆಚ್ಚು ನಿಚ್ಚಳವಾದಂತಹ ಸಂದರ್ಭಗಳು ಬರ್ಬೋದು, ತುಂಬ ಎಚ್ಚರವಾಗಿ ಇರಬೇಕು. ಇನ್ನು ಹಣಕಾಸು ಮಾಮೂಲಿ ಹಾಗೆ ಹೋಗ್ತಾ ಇರುತ್ತೆ. ಹೆಚ್ಚು ನೀವು ಪ್ರಯತ್ನ ಮಾಡಿದರೆ ಅಂತ ಹೇಳಿದ್ರೆ ಹೆಚ್ಚು ಹಣಕಾಸು ನಿಮಗೆ ಬಂದು ಸೇರ್ತಕ್ಕಂಥದ್ದು. ಮನೆಯಲ್ಲಿ ಸಾರಿಕ ಇರುತ್ತೆ, ಆದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರುವಂಥದ್ದು. ಮಾತುಕತೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೂ ಸಾಕು, ಸಂಸಾರದಲ್ಲಿ ಒಡಕು, ಭಿನ್ನಾಭಿಪ್ರಾಯಗಳು, ಜಗಳಗಳು, ಒಳ ಜಗಳಗಳು, ಅದು ಹೋಗಿ ಬಂಧು ಬಾಂಧವರ ಜೊತೆಗೆ ಚಾಡಿ ಮಾತುಗಳು ಹೋಗಿ ಆ ನಂತರದಲ್ಲಿ ಹೊರಗಡೆಯಿಂದ ಬರ್ತಕ್ಕಂತಹ ಮನಸ್ತಾಪಗಳು, ಹೀಗೆ ಸ್ವಲ್ಪ ಗೋಜಲು ಗೋಜಲು ಗೊಂದಲ ಹಾಗೂ ನೆಮ್ಮದಿ ಕೆಡುವಂಥ ಸಂದರ್ಭಗಳು ಬರಬಹುದು, ಎಚ್ಚರ ಇರಿ. ಮಾರ್ಚ್ ತಿಂಗಳಲ್ಲಿ ನಿಮಗೆ ಕಾರ್ಯದಲ್ಲಿ ಸ್ವಲ್ಪ ನಷ್ಟ ಆಗ್ಬೋದು. ಅಂದರೆ ನೀವೇನು ಯೋಜಿತ ಕಾರ್ಯ ಹಾಕ್ಕೊಂಡಿರ್ತೀರೋ ಅದರಲ್ಲಿ ನೀವು ನಿರೀಕ್ಷೆ ಮಾಡಿದಷ್ಟು ಲಾಭ ಸಿಗೋದಿಲ್ಲ. ಅದಕ್ಕಿಂತ ನೀವು ಯೋಜನೆ ಹಾಕಿದ್ದಕ್ಕಿಂತ ನಷ್ಟನೇ ಆಗುವಂಥ ಸಂದರ್ಭಗಳು ಬರುತ್ತೆ. ಆರೋಗ್ಯ ಸಾಧಾರಣವಾಗಿರುತ್ತೆ. ನೀವು ಅದೇ ಫೆಬ್ರವರಿ ತಿಂಗಳಲ್ಲಿ ಆರೋಗ್ಯ ಕಾಪಾಡ್ಕೊಂಡಿದ್ದಿದ್ರೆ ಮಾರ್ಚ್ ತಿಂಗಳಲ್ಲಿ ಆರೋಗ್ಯವಾಗಿರ್ತೀರಾ. ಇಲ್ಲ ಅಂತ ಹೇಳಿದರೆ ಆವಾಗ ಉಂಟಾಗಿರ್ತಕ್ಕಂಥ ಅನಾರೋಗ್ಯನೇ ಈ ತಿಂಗಳಲ್ಲಿಯೂ ಸಹ ಮುಂದುವರಿಯುವಂಥ ಸಂದರ್ಭಗಳು ಇದೆ. ನೀವು ಕಾರ್ಯಸ್ಥಾನದಲ್ಲಿ ಅಂದರೆ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಸ್ವಲ್ಪ ಪ್ರಗತಿ ಕಾಣುತ್ತೆ. ನಿರೀಕ್ಷೆ ಮಾಡಿದಷ್ಟು ಅಲ್ಲದೆ ಇದ್ದರೂ ಪ್ರಗತಿ ಅಂತೂ ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಸಾಧಾರಣವಾಗಿ ಮೋಸ ಆಗ್ತಕ್ಕಂತಹ ಸಂದರ್ಭಗಳು ಈ ತಿಂಗಳಲ್ಲಿ ನಿಮ್ಗೆ ಎದುರಾಗ್ತವೆ. ಯಾರು ನಿಮ್ಮನ್ನು, ನೀವು ಯಾರನ್ನು ನಂಬ್ಕೊಂಡಿರ್ತೀರೋ ಅವರೇ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಹೇಳೋದಾಗ್ಲಿ, ಮೋಸ ಮಾಡೋದಾಗ್ಲಿ ಮಾಡ್ತಕ್ಕಂಥ ಸಂದರ್ಭಗಳು ಬರ್ತವೆ. ಎಚ್ಚರ ಇರಬೇಕು. ವಿದ್ಯಾರ್ಥಿಗಳಿಗೆ ಓದಿದ್ರೆ ಮುನ್ನಡೆ ಇದೆ, ಓದದೇ ಇದ್ರೆ ಸ್ವಲ್ಪ ಹಿನ್ನಡೆನೆ. ಮನೆಯಲ್ಲಿರ್ತಕ್ಕಂಥ ಗೃಹಿಣಿಯರು ಎಚ್ಚರಿಕೆಯಿಂದ ಕಾರ್ಯಕಲಾಪಗಳನ್ನು ಮಾಡಬೇಕು. ಮಾತುಗಳನ್ನು ಸಮಾಧಾನದಿಂದವಾಗಿ, ನೇರವಾಗಿ, ಸ್ಪಷ್ಟವಾಗಿ ಮಾತಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಅಲ್ಲಿಯೂ ಸಹ ನೆಮ್ಮದಿ ಕೆಡ್ತಕ್ಕಂಥ ವಾತಾವರಣಗಳು ಬರಬಹುದು. ಮಿಥುನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾದಂತಹ ತಿಂಗಳು ಮಾರ್ಚ್ ತಿಂಗಳಾಗಿರುತ್ತೆ.
ಏಪ್ರಿಲ್ ತಿಂಗಳು ನೋಡೋದು ಅಂತಾದರೆ ಇಲ್ಲಿಯೂ ಸಹ ನಿಮಗೆ ಕಳೆದ ಸಾರಿ ಹಾಗೆ ಆಗ್ತಕ್ಕಂತಹ ನಷ್ಟ ಮುಂದುವರಿಯುವಂತಹ ಸಂದರ್ಭಗಳೇ ಕಂಡುಬರ್ತಾ ಇದೆ. ಸೊ ಪ್ರಯತ್ನ ಮಾಡ್ತೀರಾ, ಯಶಸ್ಸು ಬರುತ್ತೆ, ಆದರೆ ಬಂದ ಯಶಸ್ಸು ಮತ್ತೆ ನಿಮಿಷದಲ್ಲೇ ಅದು ಕರಗಿ ಹೋಗುತ್ತೆ. ನಷ್ಟನೇ ತುಂಬ ಆಗ್ತಕ್ಕಂಥ ಸಂದರ್ಭಗಳು ಕಂಡು ಬರ್ತಾ ಇದೆ. ಮನಸ್ಸು ಸಂತೋಷವಾಗಿ ಇರಬೇಕು ಅಂತಾದರೆ ಮನಸ್ಸನ್ನು ನೆಮ್ಮದಿಯಾಗಿ ಇಟ್ಕೊಳ್ಬೇಕು, ಸಮಾಧಾನವಾಗಿರಬೇಕು, ಶಾಂತ ಚಿತ್ತತೆಯಿಂದ ಇದ್ದರೆ ನಿಮಗೆ ಏಪ್ರಿಲ್ ತಿಂಗಳು ತುಂಬ ಚೆನ್ನಾಗಿ ಆಗುತ್ತೆ. ಉಳಿದಂತೆ ಆರೋಗ್ಯ ಇತ್ಯಾದಿ ಎಲ್ಲ ಮಾಮೂಲು ಹಾಗೆ ಇರುತ್ತೆ, ಅದರಲ್ಲಿ ಏನು ಏರುಪೇರುಗಳು ಇರೋದಿಲ್ಲ. ಮೇ ತಿಂಗಳಲ್ಲಿ ನಿಮಗೆ ಯಶಸ್ಸು ಸಿಗಬೇಕು ಅಂತಾದರೆ ನೀವೇ ಕೈ ಹಚ್ಚಿ ಕೆಲಸ ಮಾಡ್ತಕ್ಕಂತಹದ್ದನ್ನು ಮಾಡಲೇಬೇಕು. ಯಾರೋ ಆಳು ಕಾಳಿನ ಮೇಲೆ ಬಿಟ್ಟು ಹೋದರೆ ಚೆನ್ನಾಗಾಗುತ್ತೆ ಕೆಲಸ ಅಂತ ಸುಮ್ಮನೆ ಕೂತ್ರೆ ಖಂಡಿತವಾಗಿಯೂ ನಿಮಗೆ ಮೋಸ ಆಗುತ್ತೆ. ನೀವೇ ಸ್ವಪ್ರಯತ್ನದಿಂದ ಎಷ್ಟು ಪ್ರಯತ್ನ ಪೂರ್ವಕವಾಗಿ ಕೆಲಸ ಮಾಡ್ತೀರೋ ಅಷ್ಟು ಪ್ರಗತಿಯನ್ನು, ನೀವು ಯಾವ ಕೆಲಸ ಮಾಡಿದರೂ ಸಹ ಪ್ರಗತಿಯನ್ನು ಹೊಂದ್ತೀರಾ. ಆದರೆ ಬೇರೆಯವ್ರನ್ನ ನಂಬಿ ಮಾತ್ರ ಕೈ ಸುಟ್ಕೊಳ್ಬೇಡಿ. ಇದ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ನೀವು ಈ ತಿಂಗಳು. ವರಮಾನ ಬರುತ್ತೆ ಬೇಕಾದಷ್ಟು, ಆದರೆ ಖರ್ಚು ಸಹ ಅದರ ಎರಡರಷ್ಟು ಬರುತ್ತೆ. ಇದ್ರ ಬಗ್ಗೆನೂ ನೀವು ಎಚ್ಚರಿಕೆಯಿಂದ ಇರಬೇಕು. ತುಂಬ ಇದೆ ಅಂತ ಖರ್ಚು ಮಾಡೋಕ್ಕೆ ಹೋದರೆ ಸಮಯಕ್ಕೆ ನಿಮಗೆ ಕೈಯಲ್ಲಿ ಏನೂ ಉಳಿದೇ ಇರತಕ್ಕಂಥ ಪರಿಸ್ಥಿತಿಯು ಕಂಡುಬರ್ತಾ ಇದೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಹಣವನ್ನು ಅಳೆದು ಸುರಿದು, ಮಾತು ಹೇಗಾಡ್ತಿರೋ ಹಾಗೇನೆ ಹಣವನ್ನು ಅಳೆದು ಸುರಿದು ಖರ್ಚು ಮಾಡಬೇಕಾಗುತ್ತೆ. ಇದ್ರ ಬಗ್ಗೆ ನೀವು ಗಮನ ಇಡಲೇಬೇಕಾಗುತ್ತೆ. ಇನ್ನು ನೀವು ಈ ತಿಂಗಳಲ್ಲಿ ದೇವತಾ ಕಾರ್ಯಗಳನ್ನು ಮಾಡಲಿಕ್ಕೆ ಇಷ್ಟಪಡ್ತೀರಾ, ತೀರ್ಥಯಾತ್ರೆಗಳಿಗೆ ಹೋಗಕ್ಕೆ ಇಷ್ಟಪಡ್ತೀರಾ, ಪ್ರಯಾಣ ಮಾಡೋಕ್ಕೆ ಇಷ್ಟಪಡ್ತೀರಾ. ಆದರೆ ಎಲ್ಲ ಕಡೆಯೂ ಸ್ವಲ್ಪ ಎಚ್ಚರಿಕೆಯಿಂದ ಪ್ರೀ ಪ್ಲ್ಯಾನ್ಡ್ ಆಗಿ ಮಾಡಿದರೆ ಮಾತ್ರ ನಿಮಗೆ ಯಶಸ್ಸು ಸಿಗುತ್ತೆ. ದಿಢೀರಂಥ ನಿರ್ಣಯಗಳನ್ನು ತಗೊಳ್ಳೋದು, ಆತುರದ ನಿರ್ಣಯಗಳನ್ನು ತಗೊಂಡ್ರೆ ಅಂದರೆ ತೊಂದರೆ ಖಂಡಿತವಾಗಿ ಇರುತ್ತೆ. ಜೂನ್ ತಿಂಗಳಿನ ಭವಿಷ್ಯವನ್ನು ಮಿಥುನ ರಾಶಿಯವ್ರದ್ದು ನೋಡೋದು ಅಂತಾದರೆ ನಿಮಗೆ ಈ ತಿಂಗಳು ಸ್ವಲ್ಪ ಗುರುವಿನಿಂದಾಗಿ ಮನಸ್ಸಿನ ಮೇಲೆ ಪರಿಣಾಮ ಹೆಚ್ಚು ಆಗ್ತಾ ಇದೆ. ಇದ್ದಕ್ಕಿದ್ದ ಹಾಗೆ ಸುಮ್ಮನೆ ಮೌನಿ ಆಗ್ಬಿಡ್ತೀರಾ, ಮಾನಸಿಕವಾಗಿ ಏನೋ ತೊಂದರೆಯನ್ನು ನೋವನ್ನು ಅನುಭವಿಸಿರೋ ಹಾಗೆ ಕಾಣ್ತೀರಾ, ಸದಾಕಾಲ ವ್ಯಾಕುಲತೆಯಿಂದ ಕೂಡಿರ್ತೀರಾ. ಯಾವ ಕೆಲಸ ಮಾಡಬೇಕು ಅಂತ ಹೇಳಿದರೂ ನಿಮಗೆ ಆಗೋದೇ ಇಲ್ಲ, ಮಾಡಬೇಕು ಅಂತ ಹೋಗ್ತೀರಾ, ಅಲ್ಲಿಗೆ ಆ ಕೆಲಸನ ಅರ್ಧಕ್ಕೆ ಬಿಟ್ಟು ಸುಮ್ಮನೆ ಕೂತ್ಬಿಡ್ತೀರಾ ಬಂದು. ಆ ರೀತಿಯಲ್ಲಿ ಮಾನಸಿಕ ಕ್ಲೇಶ ನಿಮಗೆ ಕಂಡು ಬರ್ತಾ ಇದೆ. ಇದು ಸ್ವಲ್ಪ ಎಚ್ಚರಿಕೆಯಿಂದ ನೀವು ಗಮನಿಸಬೇಕಾದಂತಹ ಅಂಶ. ಸದಾಕಾಲ ನಿಮ್ಮನ್ನು ನೀವು ಚಟುವಟಿಕೆಯಿಂದ ಇಟ್ಕೊಳ್ಳೇಬೇಕು. ಕಾರ್ಯಗಳನ್ನು ಸ್ವಲ್ಪ ಯೋಚನೆ ಮಾಡಿ ನೀಟಾಗಿ ಯೋಜನೆಗಳನ್ನು ಮೊದಲೇ ಹಾಕ್ಕೊಂಡು ಮಾಡಬೇಕಾಗುತ್ತೆ. ಇಲ್ಲಾಂದರೆ ಇಂತಹ ಅಯೋಮಯ ಪರಿಸ್ಥಿತಿಯಿಂದ ನೀವು ಖಂಡಿತವಾಗಿಯೂ ಈ ತಿಂಗಳು ಬಳಲಬೇಕಾಗುತ್ತೆ. ಎಚ್ಚರ ಇರಲಿ. ಇನ್ನು ಧರ್ಮ ಕಾರ್ಯಗಳಲ್ಲಿ, ಆ ದೇವತಾ ಕಾರ್ಯಗಳಲ್ಲಿ ನಿಮಗೆ ತುಂಬ ಆಸಕ್ತಿ ಬರುತ್ತೆ, ಅದು ಯಶಸ್ವಿ ಆಗ್ತೀರಿ ಸಹ. ಈ ಸರಿ ಈ ತಿಂಗಳಲ್ಲಿ ಯಾವೆಲ್ಲ ಕೆಲಸಗಳು ನಿಮ್ಮದು ಕೈಗೂಡ್ತವೆ, ನೀವೇನು ಅಂದ್ಕೊಂಡಿದ್ರೋ ಅವೆಲ್ಲವೂ ಸಹ ಕೈಗೂಡ್ತವೆ. ಮನೆಯಲ್ಲಿ ಹೆಂಡತಿಯಿಂದ ಮತ್ತು ಮನೆಯಲ್ಲಿರ್ತಕ್ಕಂಥ ಇತರ ಸದಸ್ಯರಿಂದ ನಿಮಗೆ ಇಂತಹ ಧರ್ಮ ಕಾರ್ಯಗಳಿಗೆ ಪ್ರೋತ್ಸಾಹ ಸಿಗುತ್ತೆ. ಆದರೆ ಬಂಧು ಬಾಂಧವರು, ಸ್ನೇಹಿತರು ಮಾತಿಗೆ ವಿರೋಧವನ್ನೇ ಮಾಡ್ತಾ ಇರ್ತಾರೆ, ನಿಮಗೆ ಅವರ ಸಹಕಾರ ಸಿಗೋದೇ ಇಲ್ಲ. ಸ್ವಲ್ಪ ಎಚ್ಚರ ಇದರ ಬಗ್ಗೆ ನೀವು ಇರಲೇಬೇಕಾಗುತ್ತೆ.
ಇನ್ನು ವಿದ್ಯಾರ್ಥಿಗಳಾದವರು ಓದಿನ ಕಡೆಗೆ ಯಾಕೋ ಒಂದು ಸ್ವಲ್ಪ ಮನಸ್ಸನ್ನು ಚಂಚಲಿತಗೊಳಿಸ್ಕೊಳ್ತಾರೆ, ಅದರ ಕಡೆ ಹಿಡಿತವಾಗಿ ಓದೋದೇ ಇಲ್ಲ. ಹಾಗಾಗಿ ಪ್ರಗತಿ ತಾನಾಗಿ ಕುಂಠಿತ ಆಗೋದು ಸಹಜ ತಾನೇ. ಹೆಚ್ಚು ಪ್ರಯತ್ನ ಮಾಡಿ ಓದಿದಷ್ಟು ವಿದ್ಯಾರ್ಥಿಗಳಿಗೆ ಹೆಚ್ಚು ಪ್ರಗತಿ ಸಿಗುತ್ತೆ. ಪ್ರಯತ್ನ ಮಾಡಲಿಲ್ಲ ಅಂತ ಹೇಳಿ ಆದರೆ ನಿಜವಾಗಿಯೂ ಸಹ ಪ್ರಗತಿ ಎಲ್ಲಿದೆಯೋ ಇದಕ್ಕಿಂತನೂ ಕುಂಠಿತವಾಗಿಯೇ ಇರುತ್ತೆ. ಜುಲೈ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ಯಾಕೋ ಮನಸ್ಸಿಗೆ ಭಯ ಅಧಿಕ ಆಗ್ತಕ್ಕಂಥದ್ದು ಕಂಡುಬರ್ತಾ ಇದೆ. ಮನುಷ್ಯನಲ್ಲಿ ಏನೋ ಭಯ ಇಟ್ಕೊಂಡಿರ್ತೀರ, ಏನಾಗುತ್ತೋ ಏನೋ, ಅಲ್ಲಿ ಹೋದರೆ ಏನಾಗುತ್ತೆ, ಇಂಥವ್ರ ಹತ್ರ ಮಾತಾಡಿದರೆ ಏನಾಗುತ್ತೆ, ನಮ್ಮ ಕೆಲಸ ಕಾರ್ಯಗಳ ಪ್ರಗತಿ ಆಗುತ್ತೋ ಇಲ್ವೋ, ಹೂಡಿಕೆ ಮಾಡಿದಂಥ ಹಣದಲ್ಲಿ ವಾಪಸ್ ಬರುತ್ತೋ ಇಲ್ವೋ, ಈ ರೀತಿ ಒಂಥರ ಮಾನಸಿಕವಾಗಿ ತುಮುಲ ಭಯ, ತುಮುಲ ಮನಸ್ಸನ್ನು ನಿಮ್ಮದು ಕಾಡುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಮನಸ್ಸನ್ನು ಸಮಾಧಾನ ಚಿತ್ತವಾಗಿ ಇಟ್ಕೋಬೇಕು. ಸಹೋದ್ಯೋಗಿಗಳಿಂದ ನಿಮಗೆ ಅಸಹಕಾರ ಸಿಗುತ್ತೆ, ಯಾವುದಕ್ಕೂ ಅವ್ರು ಸಹಕಾರ ಮಾಡೋದೇ ಇಲ್ಲ. ನೀವು ಮಾಡೋ ಪ್ರತಿ ಕೆಲಸಕ್ಕೂ ತಪ್ಪುಗಳನ್ನು ಹುಡುಕ್ತಾರೆ, ಮತ್ತು ತಪ್ಪು ಸುಖ ಸುಮ್ಮನೆ ಆರೋಪಗಳನ್ನು ಮಾಡ್ತಾನೇ ಇರ್ತಾರೆ. ಇದ್ರ ಬಗ್ಗೆನೂ ಸಹ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಆಗಸ್ಟ್ ತಿಂಗಳಿನಲ್ಲಿ ಮಿಥುನ ರಾಶಿಯವರಿಗೆ ಮಕ್ಕಳ ಭವಿಷ್ಯದ ಬಗ್ಗೆ ಸ್ವಲ್ಪ ಚಿಂತೆ ಉಂಟಾಗ್ತಾ ಇದೆ. ಮಕ್ಕಳ ಅಭಿವೃದ್ಧಿ ಆಗ್ತಾ ಇಲ್ಲ, ಮಕ್ಕಳು ಎಲ್ಲೋ ಅಡ್ಡ ದಾರಿ ಹಿಡಿತಾ ಇದ್ದಾರೆ, ತಂದೆ ತಾಯಿ ಮಾತುಗಳನ್ನು, ಹಿರಿಯರ ಮಾತುಗಳನ್ನು ಕೇಳ್ತಾ ಇಲ್ಲ, ಮಾಡಬೇಕಾದ ಕೆಲಸವನ್ನು ಮಾಡದೆ ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಗಮನಕ್ಕೆ ಬರುವಂಥ ತಿಂಗಳಿದು. ಬಹಳ ಎಚ್ಚರಿಕೆಯಿಂದ ಮಕ್ಕಳನ್ನು ಗಮನಿಸ್ಕೊಳ್ಬೇಕು. ಆರೋಗ್ಯದ ಕಡೆನೂ ಅಷ್ಟೇ ತುಂಬ ಎಚ್ಚರಿಕೆಯನ್ನು ಇಟ್ಕೊಂಡಿರಬೇಕು ನೀವು. ಇಲ್ಲ ಅಂದರೆ ಅನಾರೋಗ್ಯ ನಿಮ್ಮನ್ನು ಕಾಡೋದು ಶತಸಿದ್ಧ. ಗೃಹ ಸಂಬಂಧಿಯಾಗಿರ್ತಕ್ಕಂಥ ಖರ್ಚು ಸ್ವಲ್ಪ ಯೋಜನೆ ಸಹಿತ ಹಾಕಿ ಮಾಡಿ ಖರ್ಚು ಮಾಡಿ, ಹೇಗೋ ದುಡ್ಡು ಇದೆ ಅನ್ನೋ ಕಾರಣಕ್ಕೆ ಹೇಗೇಗೋ ಖರ್ಚು ಮಾಡಿದರೆ ಸರಿಯಾಗಿ ಸಿಕ್ಕಾಕೊಳ್ತೀರಾ. ಸಮಯ ಅಂದಾಗ ನಿಮ್ಮ ಕೈಯಲ್ಲಿ ದುಡ್ಡೇ ಇರೋದಿಲ್ಲ, ದುಡ್ಡು ಇದ್ದರೂ ಸಹ ಸಮಯಕ್ಕೆ ನಿಮಗೆ ಸಿಗೋದೇ ಇಲ್ಲ. ಇಂತಹ ಇಕ್ಕಟ್ಟಿನ ಪರಿಸ್ಥಿತಿ ನಿಮಗೆ ಈ ತಿಂಗಳಿನಲ್ಲಿ ಕಾಡಲಿಕ್ಕಿದೆ, ಎಚ್ಚರವಾಗಿರಬೇಕು. ಇವೆಲ್ಲದರ ನಡುವೆ ನೀವು ಮಾಸಾಂತ್ಯದಲ್ಲಿ ಸ್ವಲ್ಪ ಉಲ್ಲಾಸದಾಯಕವಾದಂತಹ ಕಾರ್ಯಗಳನ್ನು ಮಾಡಿಕೊಂಡು ಸಂತೋಷದಾಯಕವಾಗಿ ಕಳೀತಕ್ಕಂತಹ ಸಂದರ್ಭಗಳು ಇವೆ. ಹೆಚ್ಚು ಮನೋಕಾರಕವಾಗಿರ್ತಕ್ಕಂಥದ್ದು ಮನಸ್ಸನ್ನು ಸ್ಥಿಮಿತದಲ್ಲಿಟ್ಟು ನೀವು ಶಾಂತತೆಯಿಂದ ಇದ್ದರೆ ಬಹಳಷ್ಟು ನೆಮ್ಮದಿ ಕೆಡುವಂಥ ಸಂದರ್ಭಗಳನ್ನು ನೀವು ತಪ್ಪಿಸ್ಕೊಳ್ಬಹುದು. ಇನ್ನು ಸೆಪ್ಟೆಂಬರ್ ತಿಂಗಳಿನ ಭವಿಷ್ಯವನ್ನು ನೋಡೋದಾದರೆ ಇಲ್ಲಿಯೂ ಸಹ ನಿಮಗೆ ಆರ್ಥಿಕವಾಗಿ ತುಂಬ ತೊಂದರೆ ಕಂಡು ಬರ್ತಾ ಇದೆ. ಹಣ ಕೈಯಲ್ಲಿದ್ದರೂ ಸಹ ಸಮಯಕ್ಕೆ ಒದಗದೇ ಇರತಕ್ಕಂತಹ ಪರಿಸ್ಥಿತಿಗಳು ಬರುತ್ತೆ, ಬಿಕ್ಕಟ್ಟು ಮುಗ್ಗಟ್ಟು ಎಲ್ಲವೂ ಬರುತ್ತೆ. ಹಾಗೆಯೇ ನೀವು ಮಾಡಿದಂಥ ಪ್ರತಿಯೊಂದು ಕೆಲಸಗಳಿಗೂ ಬಂಧುಗಳಿಂದ ಅಪವಾದ, ಅಪನಿಂದೆ ಎಲ್ಲದೂ ಸಹ ಬರ್ತಕ್ಕಂಥದ್ದು. ಕಾಯ್ತಾ ಇರ್ತಾರೆ ಈ ತಿಂಗಳಲ್ಲಿ ನಿಮಗೆ, ಇವರನ್ನು ಯಾವುದರಿಂದ ಕೆಳಕ್ಕಿಳಿಸೋಣ, ಇವರ ಚಾರಿತ್ರ್ಯವಧೆಯನ್ನು ಹೇಗೆ ಮಾಡೋಣ ಅಂತ ಕಾಯ್ತಾ ಇರ್ತಾರೆ ಸುತ್ತಮುತ್ತಲಿನವರು. ಬಹಳ ಎಚ್ಚರವಾಗಿ ನೀವಿರಬೇಕು. ಮೈಯೆಲ್ಲ ಕಣ್ಣಾಗಿರೋದು ಅಂತ ಹೇಳ್ತಾರಲ್ಲ, ಹಾಗೆ ಜಾಗರೂಕತೆಯಿಂದ ಮೈಯೆಲ್ಲ ಕಣ್ಣಾಗಿ ಕೆಲಸಗಳನ್ನು ಮಾಡಬೇಕಾಗುತ್ತೆ.
ಮತ್ತು ಸ್ವಲ್ಪ ಅಜಾಗರೂಕತೆ ಮಾಡಿದರೆ ಅಂತ ಹೇಳಿದರೆ ನೀವು ಯಾವ ಫೀಲ್ಡಲ್ಲಿ ಕೆಲಸ ಮಾಡ್ತಿದ್ರೋ ಆ ಫೀಲ್ಡಲ್ಲಿ ನಿಮಗೆ ತೊಂದರೆ ಆಗುತ್ತೆ. ದೈಹಿಕವಾಗಿ ತೊಂದರೆನೂ ಆಗ್ಬೋದು, ಮಾನಸಿಕ ತೊಂದರೆಗಳು ಉಂಟಾಗ್ಬೋದು. ಬಹಳ ಎಚ್ಚರಿಕೆ ಇರಬೇಕು. ವಿದ್ಯಾರ್ಥಿಗಳು ಸರಿಯಾಗಿ ಓದಿದರೆ ಒಳ್ಳೆ ಫಲ ಹೊರಗೆ ಬರುತ್ತೆ. ಸರಿಯಾಗಿ ಓದದೆ ಸ್ವಲ್ಪ ಹಿಂದಿನ ತಿಂಗಳುಗಳಲ್ಲೆಲ್ಲ ಸೋಮಾರಿಗಳಾಗಿ ಆಲಸ್ಯಗಳಾಗಿ ಕಳೆದಿದ್ದೆ ಆದರೆ ಈ ತಿಂಗಳಿನಲ್ಲಿ ಅಷ್ಟು ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಸೌಖ್ಯ ಇದೆ, ಆರೋಗ್ಯ ಇದೆ. ಹಾಗೆ ಬಾಯಿಯನ್ನು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಕ್ಟೋಬರ್ ತಿಂಗಳಿನಲ್ಲಿ ಮಿಥುನ ರಾಶಿಯವರ ಭವಿಷ್ಯವನ್ನು ನೋಡೋದಾದರೆ ಬಂಧು ಬಾಂಧವರಿಂದ ಹಿಂದಿನ ತಿಂಗಳು ಏನಾಯಿತೋ ಅದೇ ಈ ತಿಂಗಳು ಸಹ ಮುಂದುವರಿಯುತ್ತೆ. ಅವರಿಂದ ನಿಜವಾಗಿ ನೀವು ಸಹಕಾರವನ್ನು ನಿರೀಕ್ಷೆ ಮಾಡದೇ ಇರೋದೇ ಒಳ್ಳೆಯದು. ಹಾಗೆ ಕಾರ್ಯದಲ್ಲಿ ಸ್ವಲ್ಪ ನಷ್ಟದ ಭಯ ಕಾಡುತ್ತೆ ನಿಮಗೆ. ಏನೋ ಕೆಲಸ ಮಾಡ್ತಾ ಇರ್ತೀವಿ, ಏನಾಗುತ್ತೋ ಏನೋ, ಏನಾಗುತ್ತೋ ಏನೋ ಅಂತ ಅಂತ ಅಂಥ ಪರಿಸ್ಥಿತಿಗಳು ಬರ್ತವೆ. ಅದಕ್ಕೋಸ್ಕರ ಮನಸ್ಸಿಗೆ ನಿಮಗೆ ಅಧಿಕವಾದಂಥ ಭಯ ಕಾಡೋಕ್ಕೆ ಶುರು ಆಗುತ್ತೆ. ಒಂಥರ ಅಸ್ಥಿಮಿತತೆ, ಸ್ಥಿಮಿತವಾಗಿ ಇರೋಕ್ಕೇ ಬಿಡೋದಿಲ್ಲ, ಮನಸ್ಸನ್ನು ಶಾಂತವಾಗಿ ಇರೋಕ್ಕೇ ಬಿಡೋದಿಲ್ಲ, ಅಂತಹ ಸಂದರ್ಭಗಳು ಬರ್ತವೆ. ಯಶಸ್ಸು ಸ್ವಲ್ಪ ಕಡಿಮೆನೇ, ಧನಲಾಭ ಬರುತ್ತೆ, ಬಂದ್ರೂ ಸಹ ಈ ಕಡೆ ಬಂದು ಆ ಕಡೆಗೆ ಹೋಗುತ್ತೆ ಅಂತಾರಲ್ಲ, ಆ ಥರದಲ್ಲೇ ಆಗುತ್ತೆ. ಮತ್ತು ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ, ದೇವತಾ ಕಾರ್ಯಗಳನ್ನು ಮಾಡೋದ್ರಿಂದ, ಧರ್ಮ ಕಾರ್ಯಗಳನ್ನು ಮಾಡೋದ್ರಿಂದ ಸ್ವಲ್ಪವಾದರೂ ಮಾನಸಿಕ ನೆಮ್ಮದಿಯನ್ನು ನೀವು ಪಡ್ಕೊಳ್ತೀರಾ. ಆದ್ದರಿಂದ ಸದಾಕಾಲ ನೆಮ್ಮದಿಯಿಂದ ಇರಬೇಕು ಅಂತಾದರೆ ನೀವು ದೇವತಾ ಆರಾಧನೆಯನ್ನು, ಹನುಮಾನ್ ಚಾಲೀಸವನ್ನು, ಶಂ ಶನೈಶ್ಚರಾಯ ನಮಃ ಅನ್ನೋ ಶನಿ ಮಂತ್ರವನ್ನಾಗಲಿ, ಓಂ ನಮಃ ಶಿವಾಯ ಎನ್ನುವಂಥ ಮಂತ್ರವನ್ನು ನಿರಂತರವಾಗಿ ಪಠಿಸ್ತಾ ಇರಲೇಬೇಕಾಗುತ್ತೆ ಈ ತಿಂಗಳಲ್ಲಿ. ನವೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಮನಸ್ಸಿನಲ್ಲಿ ಭಯ ಹೆಚ್ಚಾಗ್ತಾನೇ ಹೋಗುತ್ತೆ, ಕಡಿಮೆ ಆಗೋದೇ ಇಲ್ಲ. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಮನಸ್ಸಿನಲ್ಲಿರ್ತಕ್ಕಂತಹ ಭಯ ಕಡಿಮೆ ಆಗೋದೇ ಇಲ್ಲ. ಯಾಕೋ ನಿಮಗೆ ನಷ್ಟದ ಮೇಲೆ ನಷ್ಟನೇ ಆಗ್ತಾ ಇದೆ, ಅಪಯಶಸ್ಸೇ ಬರ್ತಾ ಇದೆ, ಅಪನಿಂದೆಗಳನ್ನೇ ಕೇಳ್ತಾ ಇದ್ದೀನಿ, ಅಪವಾದಗಳು ಬರ್ತಾ ಇದ್ದಾವೆ, ಹಾಕಿದ ಬಂಡವಾಳ ನಷ್ಟದ ಸ್ಥಿತಿಗೆ ಬಂದು ತಲುಪಿದೆ ಅನ್ನುವಂತಹ ಮಾನಸಿಕ ತುಮುಲ ಹಾಗೂ ಭಯ ನಿಮ್ಮ ಮನಸ್ಸಲ್ಲಿ ಕಾಡ್ತಾನೆ ಇರುತ್ತೆ. ಬಹಳ ಎಚ್ಚರ ಇರಬೇಕು. ಈ ರೀತಿ ಇದೇ ಥರದ ಭಾವನೆಗಳು ಮುಂದುವರಿತಾ ಹೋದರೆ ನೀವು ಡಿಪ್ರೆಷನ್ಗೆ ಹೋಗುವಂಥ ಸಂದರ್ಭಗಳಿರುತ್ತೆ. ಆದ್ದರಿಂದ ಮಾನಸಿಕ ಸ್ಥಿಮಿತತೆಯನ್ನು ಕಾದ್ಕೊಳ್ಳೋಕ್ಕೆ ನೀವು ಧ್ಯಾನ ಪ್ರಾಣಾಯಾಮಗಳನ್ನು ಖಂಡಿತವಾಗಿಯೇ ಮಾಡಬೇಕು. ಶಾಂತ ಚಿತ್ತರಾಗಿ ಇರಬೇಕು, ನೆಮ್ಮದಿಯ ಬದುಕನ್ನು ಕಾಣಬೇಕು. ಅದೇ ರೀತಿಯಲ್ಲಿ ಯಾರಾದರೂ ನಿಮಗೆ ತುಂಬ ಹೊಗಳ್ತಾ ಇದ್ದಾರೆ ಅಂದರೆ ಬಹಳ ಎಚ್ಚರವಾಗಿರಿ. ಹಿತಶತ್ರುಗಳಾಗಿರ್ತಾರೆ ಅವರು. ತುಂಬ ಹೊಗಳ್ಕೊಂಡು ಹೊಗಳ್ಕೊಂಡು ನಿಮ್ಮ ಹತ್ರ ಕೆಲಸ ಮಾಡಿಸ್ಕೊಂಡು ಸರಿಯಾಗಿ ಮೋಸ ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಯಾರ ಹತ್ರನೂ ಸಹ ಹಣವನ್ನು ಕೇಳಕ್ಕೆ ಹೋಗಬೇಡಿ, ಸಾಲವನ್ನು ಕೇಳಕ್ಕೆ ಯಾವತ್ತೂ ಹೋಗಬೇಡಿ. ಸಾಲವನ್ನು ತರುವಂಥ ಪರಿಸ್ಥಿತಿ ಬಂದರೆ ಸ್ವಲ್ಪ ಸುಧಾರಿಸ್ಕೊಂಡು 2 ದಿನ ಮುಂದೆ ಹಾಕ್ಕೊಂಡು ಮಾತುಕತೆ ಆಡಿಕೊಂಡು ಈ ರೀತಿಯಲ್ಲಿ ಅದನ್ನು ಆದಷ್ಟು ಮುಂದುವರಿಸಲಿಕ್ಕೆ ಪ್ರಯತ್ನ ಪಡಿ. ಸಾಲವನ್ನು ತಗೊಳಕ್ಕೆ ಹೋಗಬೇಡಿ. ಈ ತಿಂಗಳಲ್ಲಿ ತುಂಬ ತೊಂದರೆಯಲ್ಲಿ ಸಿಕ್ಕಾಕೊಳ್ತೀರಾ. ನೀವು ಹೆಚ್ಚು ಪರಿಶ್ರಮ ಮಾಡ್ತೀರಾ, ಹೆಚ್ಚು ಧನಲಾಭ ನಿಮಗೆ ಬರುತ್ತೆ. ಪರಿಶ್ರಮ ಮಾಡಲಿಲ್ವಾ, ಧನಲಾಭದಲ್ಲಿಯೂ ಸಹ ನಿಮಗೆ ಕೊರತೆ ಉಂಟಾಗುತ್ತೆ.
ಈ ರೀತಿಯಲ್ಲಿ ಸಾಂಸಾರಿಕವಾಗಿಯೂ ಸಹ ನಿಮಗೆ ಒಂದು ಹಂತಕ್ಕೆ ಸಾಧಾರಣವಾದಂತಹ ನೆಮ್ಮದಿ, ಸಾಧಾರಣವಾದಂತಹ ಸಹಕಾರ, ಸಾಧಾರಣವಾದಂತಹ ಪ್ರಗತಿ ಹಾಗೂ ಶಾಂತಿ ಸಮಾಧಾನಗಳು ಸಿಗ್ತಾ ಇದೆ ಈ ತಿಂಗಳಲ್ಲಿ. ಒಟ್ಟಿನಲ್ಲಿ ನಿಮಗೆ ನವೆಂಬರ್ ತಿಂಗಳು ಅಷ್ಟೊಂದು ಸುಖಕರವಾಗಿಲ್ಲ ಅಂತಲೇ ನಾವು ಹೇಳ್ಬೋದು. ಇನ್ನು ಡಿಸೆಂಬರ್ ತಿಂಗಳಲ್ಲಿ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಸ್ವಲ್ಪ ಅಪಜಯನೇ ಬರುತ್ತೆ, ನಿಮಗೆ ಹೆಚ್ಚು ಯಶಸ್ಸು ಸಿಗೋದೇ ಇಲ್ಲ. ಗೃಹ ಸಂಬಂಧ ಖರ್ಚು ಹೆಚ್ಚು ಬರುತ್ತೆ. ಮನೆಯಲ್ಲಿ ನೆಂಟರಿಷ್ಟರು ಬಂದು ಹೋಗೋರು ಹಾಗೂ ಕಾಯಿಲೆ ಕಸಾಲೆಗಳು, ಹೀಗೆ ನೀವು ನಿರೀಕ್ಷೆಯು ಮಾಡದೇ ಇರತಕ್ಕಂತಹ ಖರ್ಚು ವೆಚ್ಚಗಳು ಬಂದು ಕಾಡಲಿಕ್ಕೆ ಪ್ರಾರಂಭ ಆಗ್ತವೆ. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆಪ್ತೇಷ್ಟರಿಂದ ಸಹಾಯ ದೊರಕುತ್ತೆ, ಆದರೆ ದೊರಕುತ್ತೆ ಅಂತ ನಂಬ್ಕೊಂಡಂತೂ ಖಂಡಿತ ಇರಬೇಡಿ. ಸಮಯಕ್ಕೆ ಸರಿಯಾಗಿ ಕೈ ಕೊಡ್ತಕ್ಕಂತಹ ವಿಷಯಗಳು ನಡೀತವೆ. ಹಾಗೆ ಖರ್ಚು ವೆಚ್ಚ ಹಿಡಿತದಲ್ಲಿ ಇಟ್ಕೊಳ್ಳಿ, ಆರೋಗ್ಯದ ಕಡೆ ಗಮನ ಕೊಡಿ. ವ್ಯವಹಾರ ಮಾಡುವಾಗ ಯಾರನ್ನು ನಂಬಬೇಡಿ, ಬಹಳ ಎಚ್ಚರಿಕೆಯಿಂದ ಕಾಗದ ಪತ್ರಗಳನ್ನು ಗಮನಿಸಿಕೊಂಡು ಮಾಡಿ. ಹಾಗೆ ಯಾತ್ರೆಗಳನ್ನು ಹೋಗಬೇಕಾದ್ರೆ ಮೊದಲೇ ಪ್ಲ್ಯಾನ್ ಮಾಡಿ ಹಣಕಾಸಿನ ವ್ಯವಸ್ಥೆಯನ್ನು ಸರಿಯಾಗಿ, ರಕ್ಷಣಾ ವ್ಯವಸ್ಥೆಯನ್ನು, ಔಷಧಿಯ ವ್ಯವಸ್ಥೆಗಳನ್ನು ಮಾಡ್ಕೊಂಡು ಹೋದರೆ ನಿಮಗೆ ಜಯ ಸಿಗುತ್ತೆ. ಇಲ್ಲಾಂದರೆ ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಸಂದರ್ಭಗಳು ಮಿಥುನರಾಶಿಯವರಿಗೆ ಬರಬಹುದು. ಮತ್ತು ಹಣದ ಲಾಭ ಅಂತ ಏನೂ ಇಲ್ಲ, ಮಾಮೂಲಾಗಿ ಎಷ್ಟು ಬರುತ್ತೋ ಹಾಗೆ ಬರ್ತಾನೆ ಇರುತ್ತೆ. ದೈನಂದಿನ ಚಟುವಟಿಕೆಗಳನ್ನ ನಡೆಸಲಿಕ್ಕೆ ಆರಾಮಾಗಿ ಸಾಕಾಗುತ್ತೆ. ಈ ರೀತಿಯಲ್ಲಿ ಇರುತ್ತೆ. ಮಕ್ಕಳ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು. ಮಕ್ಕಳು ದಾರಿ ತಪ್ಪದೇ ಇರುವ ಹಾಗೆ ನೋಡ್ಕೊಳ್ಬೇಕು, ಅವರ ಆರೋಗ್ಯ ತಪ್ಪದ ಹಾಗೆ ನೋಡ್ಕೊಳ್ಬೇಕು. ಹಣದ ಹರಿವಲ್ಲಿ ಗಣನೀಯವಾಗಿ ಇಳಿಕೆ ಸಂಭವ ಇದೆ. ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಇರೋ ಹಣವನ್ನು ತುಂಬ ಚೆನ್ನಾಗಿ ಜೋಪಾನ ಮಾಡಿಟ್ಕೊಂಡು ಮನೆಯವರೆಲ್ಲರ, ವೃದ್ಧರ, ಹಿರಿಯರ, ಮಕ್ಕಳ, ಹೆಣ್ಣು ಮಕ್ಕಳ ಎಲ್ಲರ ಆರೋಗ್ಯದ ಬಗ್ಗೆ ನೀವು ಖಂಡಿತವಾಗಿಯೂ ಈ ತಿಂಗಳಲ್ಲಿ ಕಾಳಜಿಯನ್ನು ವಹಿಸಲೇಬೇಕು ಮಿಥುನ ರಾಶಿಯವರು. ಒಳ್ಳೆಯದಾಗಲಿ ನಿಮಗೆ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.